2ನ ಮೊದಲನೇ ಟಾಸ್ಕ್. ಜೀವನದಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಏನು? ಹಣ ಅಲ್ವಾ? ಪ್ಯಾಟೆಲ್ ಬದುಕಕ್ಕೆ ಹಣ ಬೇಕು ಅಲ್ವಾ? ಅದನ್ನ ಗಳಿಸೋದಕ್ಕೆ ಕಷ್ಟಪಟ್ಟು ದುಡಿಬೇಕು. ಆ ದುಡಿದಿದ್ದ ಹಣನ ಹ್ಯಾಕ್ ಖರ್ಚು ಮಾಡಬೇಕು ಅನ್ನೋದು ಅದು ತುಂಬ ಬೆಲೆ ಬಾಳುವಂಥ ಒಂದು ಮಾತು. ಅರ್ಥ ಆಯ್ತಾ? 100 ರೂಪಾಯಿಂದ ಹಿಡಿದು 1000 ರೂಪಾಯಿ ತನಕ ಸಂಪಾದನೆ ಮಾಡ್ತಿರುವಂಥ ನಮ್ಮ ಮುದ್ದ ಹಳ್ಳಿಯ ಇದ್ರು ಇಂದು ಹಣ, ಹಣದ ಬೆಲೆ, ಇಲ್ಲಿ ದುಡ್ಡಿದ್ದರ ಬಾಸ್, ಇದನ್ನೆಲ್ಲ ಅರ್ಥ ಮಾಡಕ್ ಹೊರಟಿದ್ದಾರೆ. ಓಕೆ, ಆಟದ ರೂಲ್ಸ್ ಗಮನ ಇಟ್ಟು ಕೇಳಿ. ಆಟದ ಮೊದಲನೇ ಟ್ವಿಸ್ಟ್, ನಿಮ್ಮ ಜೊತೆ ನಿಮ್ಮ ಪಾರ್ಟ್ನರ್ಸ್ ಇರೋದಿಲ್ಲ. ಈ ಟಾಸ್ಕ್ನ ನೀವು ಒಬ್ಬರೇ ಮಾಡಬೇಕು. ನೀವು ಒಂದು ತಿಂಗಳು ಸಂಪಾದನೆ ಮಾಡುವಂಥ ಹಣನ ನಾನು ಒಂದು ದಿನ ಖರ್ಚು ಮಾಡಕ್ಕೆ ಕೊಡ್ತೀನಿ. 6,000 ರೂಪಾಯಿ. 6,000 ರೂಪಾಯಿನೇ ತಗೊಂಡು ಪ್ಯಾಟೆಗೆ ಹೋಗಿ, ಸಿಟಿಗೆ ಹೋಗಿ ನೀವು ಆ ದುಡ್ಡನ್ನು ಖರ್ಚು ಮಾಡಬೇಕು. ಅದರಲ್ಲಿ ಒಂದು ಟ್ವಿಸ್ಟ್ ಇದೆ. ಖರ್ಚು ಮಾಡೋಕೆ ನಾನು ಕೊಡ್ತಿರೋ ಸಮಯ ಕೇವಲ 3 ಅವರ್ ಮಾತ್ರ. ಖರ್ಚು ಮಾಡೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಕೇಳಿಸ್ಕೊಳ್ಳಿ. ನೀವು ಎಷ್ಟು ಬೇಕಂದ್ರೂ ಭರ್ಜರಿ ತಿನ್ನಿ, ಬಟ್ ಯಾವುದೇ ಕಾರಣಕ್ಕೂ ಊಟ ವೇಸ್ಟ್ ಮಾಡಬಾರ್ದು. ಯಾವುದೇ ವಸ್ತುಗಳನ್ನ ನಮ್ಮ ಅರಮನೆಗೆ ತರಬಾರ್ದು. ನೀವು ಹೇಗೆ ಹೋಗ್ತಿರೋ ಹಾಗೆ ಬರಬೇಕು. ಖರ್ಚು ಮಾಡಿ ಯಾರು ಕಡಿಮೆ ದುಡ್ಡು ಇಟ್ಕೊಂತೀರೋ ಅವರು ಈ ಆಟದ ವಿನ್ನರ್. ಒಂದು ಅಂಗಡಿಗೆ ಹೋದ್ರೆ ಕೇವಲ 1,000 ರೂಪಾಯಿ ಮಾತ್ರ ಖರ್ಚು ಮಾಡ್ಬೋದು ನೀವು. ಅಂದ್ರೆ ನೀವು 6 ಜಾಗಕ್ಕೆ ಹೋಗ್ಬೇಕು. ನಿಯತ್ತಿಂದ ಒಳ್ಳೆ ಕೆಲಸ ಮಾತ್ರ ಮಾಡಬೇಕು. ನೀವು 6ರಿಂದ ಹೆಚ್ಚು ಜಾಗಕ್ಕೂ ಹೋಗ್ಬೋದು, ತೊಂದರೆ ಇಲ್ಲ. ಯಾವುದೇ ವಸ್ತು ತಗೊಂಡ್ರು ಅದರ ಸರಿಯಾದ ಬೆಲೆನ ಅಷ್ಟೇ ಕೊಡಬೇಕು. ಸ್ವಲ್ಪ ದುಡ್ಡು ಜಾಸ್ತಿ ಇದೆ ಮೇಡ, ಎಡ್ಕೊಳ್ಳೋಣ ಇನ್ನೊಂದು 200 ರೂಪಾಯಿ ಆಗೋದಿಲ್ಲ. ಕೊನೆಯದಾಗಿ ನಿಮಗೆ ಕೊಟ್ಟಿರುವಂಥ ಒಂದೇ ಒಂದು ಲೈಫ್ ಲೈನ್ ಏನಂತ ಹೇಳಿದ್ರೆ, ನಿಮ್ಮ 10 ಮಂದಿ ಪ್ಯಾಟೆ ಹುಡುಗಿರು ಅಂದ್ರೆ ನಿಮ್ಮ ಪಾರ್ಟ್ನರ್ಸ್ ಈ ಅರಮನೆಯಲ್ಲಿ ನಿಮಗೋಸ್ಕರ ಕಾಯ್ತಾ ಇರ್ತಾರೆ. ಇವ್ರ ಹತ್ರ ಒಂದು ಫೋನ್ ಇರುತ್ತೆ, ನಿಮ್ಮ ಹತ್ರ ಒಂದು ಫೋನ್ ಇರುತ್ತೆ. ಗರಿಷ್ಠ ಪಕ್ಷ 2 ಸಾರಿ ಮಾತ್ರ ಫೋನ್ ಮಾಡ್ಬೋದು. ನೋಡೋಣ ಈ ಆಟದಲ್ಲಿ ಯಾರು ಗೆಲ್ತಾರೆ, ಯಾರು ಫ್ರಂಟ್ ಲೀಡಲ್ಲಿ ಇರ್ತಾರೆ. ನಾನು ಮತ್ತೆ ನನ್ನ ಪ್ರೀತಿಯ ವೀಕ್ಷಕರು ತುಂಬಾ ತುಂಬಾ ಕಾತುರದಿಂದ ಕಾಯ್ತಿರ್ತೀರಿ. So let's wish all of you the best of luck.
ಊರ್ ಬಿಟ್ಟು ಕಾಡ್ ಬಿಟ್ಟು ನಾಡಿನ ಲೈಫ್ ಬಗ್ಗೆ ತಿಳ್ಕೊಳಕ್ ಬಂದಿರೋ ಹೈಕ್ಳಿಗೆ ಫೈನಲ್ ಆಗಿ ಪಟ್ಟಣದ ಪೋರಿಯರ್ ಜೊತೆ ಜೋಡಿ ಮಾಡಿದ್ದಾಯ್ತು. ತಮ್ಮ ಊರ್ನಲ್ಲಿ 30 ದಿನ ದುಡಿಯೋ ದುಡ್ಡನ್ನ 3 ಗಂಟೆಲಿ ಉಡಾಯಿಸೋ ಟಾಸ್ಕ್ ಅಲ್ಲಿ ಯಾವ ತರ ವಿನ್ ಆಗ್ಬೇಕು ಅಂತ ತಮ್ಮ ತಮ್ಮ ಪಾರ್ಟ್ನರ್ಗಳಿಗೆ ಖರ್ಚು ಮಾಡೋದ್ರಲ್ಲೇ ಪಂಟ್ರಾಗಿರೋ ಪ್ಯಾಟೆ ಹುಡುಗಿರು ಹೇಳ್ಕೊಡ್ತಿದ್ದಾರೆ.
ಮೇಲ್ಗಡೆ ಹಾಕಿದ್ದಾರೆ ಸರ್. ಮೀನು 1000 ರೂಪಾಯಿ ಅನ್ನೋದಿಲ್ವಾ? 1000 ರೂಪಾಯಿ
ಇದೆ, ತುಂಬ ಇದೆ. ನಿಮಗೆ 1000 ರೂಪಾಯಿ ವಾಸ್ತು ಮೀನೆಲ್ಲ ಬರುತ್ತೆ, 2500 ರೂಪಾಯಿ, 24,000 ರೂಪಾಯಿವರೆಗೂ ಇದೆ.
ಕೊಡಿ ಸರ್ ಒಂದು.
ಫುಡ್ ಇದೆ ಅದು ಸರ್.
ನೀರಿಗೆ ಬಿಡಬೇಕು, ಬೇಗ ನಡೀರಿ, ಸ್ಪೀಡಾಗಿ ಹೋಗಿ ಸರ್. ಒಂದು ಸ್ವಲ್ಪ ಓಪನ್ ಮಾಡ್ತೀರಾ? ಇದು ಬಿಡಬೇಕು.
ಯಾವ ಪಿಜ್ಜಾ ಬೇಕು ಸರ್ ನಿಮಗೆ?
ಏನಾರು
You want spicy or non spicy?
ನೀವೆಲ್ಲ ಗೊತ್ತಿಲ್ಲ ನಮಗೆ ಸ್ವಲ್ಪ.
994 ರೂಪಾಯಿ.
ಹಾಂ.
ಇದು ಸ್ಟಾರ್ಟರ್ಸ್, ಇದು ಪಿಜ್ಜಾ, ಇದು ಪೆಪ್ಸಿ ಸರ್.
ಆಯ್ತು ಸರ್. ಅಣ್ಣ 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 ಅಣ್ಣ, ನೀರು ಬೇಕಿತ್ತು. 1100 ರೂಪಾಯಿ ಆಗಲ್ಲ, 1000 ರೂಪಾಯಿ. ಇಲ್ಲಿ ಪಕ್ಕದಲ್ಲಿ ಗಿಡ ಇದ್ರೆ ನೀರು ಹಾಕಬೇಕು. ತೂಕ ತೂಕ ಆಗಿದೆ ಇದು. ನೀರೆಲ್ಲ ಹಾಕಾಯ್ತು ಇವಾಗ. ಅಣ್ಣ ತುಂಬ thanks ಅಣ್ಣ, ಇದು ನೀರು ಉಪಕಾರ ಮಾಡಿದ್ದಕ್ಕೆ. ಬೇರೆ ಕಡೆ ಹೋಗಿ ಬೇರೆ ನೋಡ್ತೀನಿ. ಬರ್ತೀವಿ. Cake.
Cake. Kannada.
Ice cream Kannada.
ಏನು ಬೇಕು?
ಕೇಕು.
ಎಷ್ಟಕ್ಕೆ?
1000 ರೂಪಾಯಿ.
1000 ರೂಪಾಯಿ ಬರೀ ಕೇಕೇ ಬೇಕಾ?
ಹಾಂ, ಬರೀ ಸಿಹಿಯಾದ ತಿಂಡಿನೇ ಕೊಡಿ. ಸೆಂಟು ಕಾಲಾಗೋಯ್ತು. ಆದರೆ 1000 ರೂಪಾಯಿ ಕೊಟ್ಟು ತುಂಬಾ ಕಷ್ಟ ಕೊಟ್ಬಿಟ್ಟಿತ್ತು. ಊಟ ಮಾಡಾಗ ಗಳಿಗಳಿಗೆ ಹೊಡೆದು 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 ಸಾಕಾಗೋಗಿತ್ತು. ಅದಕ್ಕೆ ಇವಾಗ ಖಾಲಿಯಾಗಿದೆ.